ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಟು ಜೆ ಪಿ ಎಸ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ತೋಟಗಾರಿಕಾ ಬೆಳೆಗಳಾದ ಅಡಿಕೆ ಕಾಳ್ಮೆಣಸು ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ ವೀಕ್ಷಕರೇ ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆಜಿ ರಾಶಿ ಅಡಿಕೆಗೆ ಚಾಲೆ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ಹಾಗೆ ಕಾಳುಮೆಣಸು ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ ಸೊರಬದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ ಹೊಸ ರಾಶಿ ಡಿ ಮ್ಯಾಕ್ಸಿಮಮ್ ಅರವತ್ತು ಸಾವಿರದ ಏಳುನೂರ ಅರವತ್ತೊಂಬತ್ತು ರಾಶಿ ಇಡಿ ಮ್ಯಾಕ್ಸಿಮಮ್ ಅರುವತ್ತು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಹಂಡ ಇಡಿ ಮ್ಯಾಕ್ಸಿಮಮ್ ಮೂವತ್ತೆಂಟು ಸಾವಿರದ ಒಂಬತ್ತು ಜಯಪುರದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ ಹಸ ಮ್ಯಾಕ್ಸಿಮಮ್ ಎಪ್ಪತ್ತೇಳು ಸಾವಿರದ ಇಪ್ಪತ್ತೊಂಬತ್ತು ಬೆಟ್ಟೆ ಮ್ಯಾಕ್ಸಿಮಮ್ ಅರವತ್ತೆಂಟು ಸಾವಿರದ ನೂರ ಅರವತ್ತೊಂಬತ್ತು ರಾಶಿ ರಾಶಿಇಡಿ ಮ್ಯಾಕ್ಸಿಮಮ್ ಅರವತ್ತು ಸಾವಿರದ ಮುನ್ನೂರ ಒಂದು ಜಿ ಬಿ ಎಲ್ ಮ್ಯಾಕ್ಸಿಮಮ್ ಮೂವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು ಶೃಂಗೇರಿಯಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ ಹಸ ಮ್ಯಾಕ್ಸಿಮಮ್ ತೊಂಬತ್ತು ಸಾವಿರದ ಎಂಟುನೂರು ಬೆಟ್ಟೆ ಮ್ಯಾಕ್ಸಿಮಮ್ ಎಪ್ಪತ್ತೊಂದು ಸಾವಿರದ ನೂರ ಅರವತ್ತೊಂಬತ್ತು ರಾಶಿ ರಾಶಿಇಡಿ ಮ್ಯಾಕ್ಸಿಮ್ ಅರವತ್ತು ಸಾವಿರದ ನಾನ್ನೂರ ಇಪ್ಪತ್ತೊಂದು ಜಿ ಬಿ ಎಲ್ ಮ್ಯಾಕ್ಸಿಮಮ್ ಮೂವತ್ತೊಂಬತ್ತು ಸಾವಿರದ ಐನೂರ ಅರವತ್ತೊಂದು ಶಿಕಾರಿಪುರದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ ಹೊಸ ರಾಶಿ ಇಡೀ ಮ್ಯಾಕ್ಸಿಮಮ್ ಅರವತ್ತು ಸಾವಿರದ ಐನೂರ ಎಂಬತ್ತೊಂಬತ್ತು ಹಂಡಾ ಇಡಿ ಮ್ಯಾಕ್ಸಿಮಮ್ ನಲವತ್ತಾರು ಸಾವಿರದ ನೂರ ಎಂಬತ್ತೊಂಬತ್ತು ಜಿ ಬಿ ಎಲ್ ಮ್ಯಾಕ್ಸಿಮಮ್ ಮೂವತ್ತೆಂಟು ಸಾವಿರದ ನೂರ ಅರವತ್ತಾರು ಕೊಪ್ಪದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ ಹಸ ಮ್ಯಾಕ್ಸಿಮಮ್ ಎಂಬತ್ತಾರು ಸಾವಿರದ ನೂರ ಅರವತ್ತೊಂಬತ್ತು ಬೆಟ್ಟೆ ಮ್ಯಾಕ್ಸಿಮಮ್ ಎಪ್ಪತ್ತು ಸಾವಿರದ ನೂರ ಅರವತ್ತೊಂಬತ್ತು ರಾಶಿ ಇಡಿ ಮ್ಯಾಕ್ಸಿಮಮ್ ಅರವತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂದು ಜಿ ಬಿ ಎಲ್ ಮ್ಯಾಕ್ಸಿಮಮ್ ನಲವತ್ತು ಸಾವಿರದ ಮುನ್ನೂರ ಒಂಬತ್ತು ತೀರ್ಥಹಳ್ಳಿಯಲ್ಲಿಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ ಹಸ ಮ್ಯಾಕ್ಸಿಮಮ್ ಎಂಬತ್ತಾರು ಸಾವಿರದ ಒಂಬತ್ತು ಬೆಟ್ಟೆ ಮ್ಯಾಕ್ಸಿಮಮ್ ಎಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರಾಶಿ ಇಡಿ ಮ್ಯಾಕ್ಸಿಮಮ್ ಅರವತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ಜಿ ಬಿ ಎಲ್ ಮ್ಯಾಕ್ಸಿಮಮ್ ನಲವತ್ತು ಸಾವಿರದ ನಾನ್ನೂರ ಒಂಬತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಒತ್ತಿ ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ ಇದರಿಂದ ನಾವು ನಮ್ಮ ಚಾನಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು ಥ್ಯಾಂಕ್ ಯು